ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು ತಂದಿರ್ತಕ್ಕಂಥ ಟಾಪಿಕ್ ಏನಂತಂದರೆ, Visualisation ಮಾಡಿದಾಗ ಅಥವಾ ಇಮ್ಯಾಜಿನೇಷನ್ ಅಥವಾ ಈ ಥರ ಯಾವುದೇ ಒಂದು ವಿಜುವಲ್ ಮೆಂಟಲ್ ಆ್ಯಕ್ಟಿವಿಟೀಸನ್ನು ಮಾಡಿದಾಗ ಯೂನಿವರ್ಸಲ್ಲಿ ಚೇಂಜಸ್ ಆಗ್ತಾ ಬರುತ್ತೆ. ಲೈಕ್ ಏನೇ ಮಾಡಿದರೂ ಒಂದು ಚೇಂಜ್ ಅಂತ, ಲೈಕ್ ಆ್ಯಕ್ಷನ್ಗೆ ರಿಯಾಕ್ಷನ್ ಇದೆ ಅಂತ ಹೇಳ್ತಾರಲ್ಲ, ಏನೋ ಏನೇ ಮಾಡಿದರೂ ಒಂದು ರಿಯಾಕ್ಷನ್ ಅಂತ ಇರಲೇಬೇಕು, ಒಂದು ಚೇಂಜ್ ಅಂತ ಇರಲೇಬೇಕು. ಚೇಂಜ್ ಅನ್ನೋದು ಒಂದು ಫಾರೆವರ್ ಆಗಿ ಕಾನ್ಸ್ಟೆಂಟಾಗಿ ಬರ್ತಿರ್ತಕ್ಕಂಥದ್ದು, ಬದಲಾವಣೆ, ಪರಿವರ್ತನೆ ಅಂತ. ಹಾಗಿದ್ಮೇಲೆ ಲೈಕ್ ನಾವೆಲ್ಲ ಈ ಮನಸ್ಸಲ್ಲಿ law of attraction ಅಂತ ಏನೋ ಮಾಡ್ತೀವಿ, Visualisation ಮಾಡ್ತೀವಿ, ಏನೋ ಮಾಡ್ತೀವಿ, ಇಮ್ಯಾಜಿನೇಷನ್ ಮಾಡ್ತೀವಿ, ಅಫರ್ಮೇಷನ್ಸ್ ಮಾಡ್ತೀವಿ. ನಾಗ ಹೇಳ್ತಾರೆ ಎಷ್ಟು ಇಷ್ಟು ಇಷ್ಟು ದಿನಗಳ ಬೇಕು, ಇಷ್ಟು ವರ್ಷಗಳು ಬೇಕು, ಇಷ್ಟು ತಿಂಗಳುಗಳು ಬೇಕು ಚೇಂಜ್ ಆಗೋಕ್ಕೆ ಅಂತ. ಬಟ್ ನಮಗೆ ಚೇಂಜ್ ಏನಾಗುತ್ತೆ ಅಂತ ಎಕ್ಸಾಕ್ಟ್ಲಿ ಗೊತ್ತಿಲ್ಲದೆ ಇದ್ದರೆ, ಅಥವಾ ಯಾವ ರೀತಿ ಆಗುತ್ತೆ, ಯಾವ ವೇಲಿ ಆಗುತ್ತೆ ಅಂತ ಗೊತ್ತಿಲ್ಲದೆ ಇದ್ದರೆ, ಕೆಲವೊಂದು ಸಲ, ಎಲ್ಲ ಟೈಮಲ್ಲ, ಕೆಲವೊಂದು ಸಲ ಚೇಂಜ್ ಆಗಿದ್ರೂ ಕೂಡ ನಾವು ಅದನ್ನು ನಾವು ಗಮನಿಸೋದೇ ಇಲ್ಲ, ನಮ್ಮ ದೃಷ್ಟಿಗೆ ಬರೋದಿಲ್ಲ ಅದು. ಆದ್ದರಿಂದ ಈ ವಿಡಿಯೋದಲ್ಲಿ ನಾನು ಮೂರು ಸ್ಟೆಪ್ಪನ್ನು ಹೇಳ್ತಾ ಹೋಗ್ತೀನಿ. ಯಾವಾಗಾದರೂ ಮೆಂಟಲ್ ಇಮೇಜರಿ ಮಾಡಿದಾಗ, Visualisation ಮಾಡಿದಾಗ, ನಿಮ್ಮ ನಿಮ್ಮ ಡ್ರೀಮ್ಸ್ ಬಗ್ಗೆ, ನಿಮ್ಮ ಫ್ಯೂಚರ್ಸ್ ಬಗ್ಗೆ, ಅಥವಾ ಯಾವುದೇ ಒಂದು ಪಾಸಿಟಿವ್ ಮೆಂಟಾಲಿಟಿ ಬೆಳೆಸ್ಕೊಳ್ಳೋದ್ರ ಬಗ್ಗೆ ಯಾವ ರೀತಿಯಾಗಿ ಚೇಂಜಸ್ಗಳು ಯೂನಿವರ್ಸಲ್ಲಿ ಸ್ಟಾರ್ಟ್ ಆಗುತ್ತೆ ಮತ್ತು ಇನ್ಸ್ಟಂಟಲ್ಲಿ ಸ್ಟಾರ್ಟ್ ಆಗುತ್ತೆ. ಅದು ನೀನು ಇಮ್ಯಾಜಿನೇಷನ್ ಮಾಡಿದ ಇನ್ಸ್ಟಂಟಲ್ಲಿ ಸ್ಟಾರ್ಟ್ ಆಗುತ್ತೆ. ಅದನ್ನು ಹೇಗೆ ನೀನು ಗುರುತಿಸ್ತಾ ಗುರುತಿಸ್ತಾ ಬರ್ಬೋದು ಅಂತ ಹೇಳಿ ಮಾತಾಡ್ತಾ ಹೋಗ್ತೀನಿ. ಇಂಟ್ರೊಡಕ್ಷನಲ್ಲಿ ನಾವು ಹೇಳ್ತಾ ಹೋದಾಗ ಫಸ್ಟ್ ಸ್ಟೆಪ್ಪಲ್ಲಿ ಏನನ್ನು ಅರಿಬೇಕು ಚೇಂಜ್ ಆಗುತ್ತೆ ಅಂತ ನೋಡ ನೋಡುವಾಗ ಯೂನಿವರ್ಸಲ್ಲಿ ಅಂತಂದಾಗ, ಸಬ್ಕಾನ್ಷಿಯಸ್ ಮೈಂಡು ಎಲ್ಲದಕ್ಕೂ ಮುಖ್ಯ ಕಾರಣ. ಲೈಫಲ್ಲಿ ನಡೆಯೋ ಮೋ ಮೆಜಾರಿಟಿ ಟಾಸ್ಕ್ಗಳಿಗೆ, ಲೈಫಲ್ಲಿ ನಾವು ತಗೊಳ್ತಕ್ಕಂಥ ಮೆಜಾರಿಟಿ ಕಾನ್ಷಿಯಸ್ ಡಿಸಿಷನ್ಸ್ಗಳಿಗೆ ಸಬ್ಕಾನ್ಷಿಯಸ್ಸು ಲೈಕ್ ಗವರ್ನ್ ಮಾಡ್ತಾ ಇರ್ತಕ್ಕಂಥ ಒಂದು ಎಂಟಿಟಿ ಅಂತ ಹೇಳಿ. ಇದನ್ನು ಹೇಗೆ ಬಹಳ ಸಿಂಪಲ್ಲಾಗಿ ಅರ್ಥ ಮಾಡ್ಕೋಬೋದು ಅಂದರೆ, ಒಂದು ದೊಡ್ಡ ಶಿಪ್ಪನ್ನು ಇಮ್ಯಾಜಿನ್ ಮಾಡಿ. ಸಮುದ್ರದಲ್ಲಿ ಶಿಪ್ ಹೋಗ್ತಾ ಇದೆ, ಆಯಿತಾ? ಮೇಲೆ ಕ್ಯಾಪ್ಟನ್ ಅದನ್ನು ಓಡಿಸ್ತಾ ಇದ್ದಾನೆ ಅವ ಅವಾಗಿನ ಕಾಲದಲ್ಲಿ. ಕೆಳಗಡೆ ಅಂಡರ್ಗ್ರೌಂಡಲ್ಲಿ ಆ ಥರ ಇಂಜಿನಿಯರ್ಸ್ಗಳು ವರ್ಕ್ ಮಾಡ್ತಾ ಇರ್ತಾರೆ, ವರ್ಕರ್ಸ್ ವರ್ಕ್ ಮಾಡ್ತಿರ್ತಾರೆ, ಇಂಜಿನ್ಸು ಅದು ಇದು ಅಂತ, ಆಯಿತಾ? ಕ್ಯಾಪ್ಟನ್ ಏನು ಹೇಳ್ತಾನೋ ಅದನ್ನು ಇವರು ಇನ್ಸ್ಟ್ರಕ್ಷನ್ ಮಾಡ್ತಾರೆ, ಆಯಿತಾ? ಇಲ್ಲಿ ಸೊ ಇವರಿಗೆ ಏನು, ಎಲ್ಲಿ ಹೋಗೋದು, ಏನು ಡೈರೆಕ್ಷನ್ ಏನು ಗೊತ್ತಿರಲ್ಲ. ಇವ್ರ ಕೆಲಸ ಏನು, ಏನು ಹೇಳ್ತಾನೋ ಕ್ಯಾಪ್ಟನ್ ಅದನ್ನು ಮಾಡೋದು ಅಂತ. ಆದರೆ ಕ್ಯಾಪ್ಟನಿಗೆ ಗೊತ್ತಿರುತ್ತೆ ಕಾನ್ಷಿಯಸ್ ಆಗಿ ಎಲ್ಲಿ ಹೋಗಬೇಕು, ಯಾವ ರೀತಿಯಾಗಿ ಟರ್ನ್ ಆಗಬೇಕು, ಎಲ್ಲಿ ಯಾವ ಐಲ್ಯಾಂಡಲ್ಲಿ ಸ್ಟಾಪ್ ಆಗಬೇಕು ಅಂತ ಹೇಳಿ. ಸೊ ಈ ಒಂದು ಎಕ್ಸಾಂಪಲ್ ನಾನು ನೋಡ್ತಾ ಹೋದಾಗ, ಒಳಗಡೆ ವರ್ಕ್ ಮಾಡ್ತಕ್ಕಂಥ ಇಂಜಿನಿಯರ್ಸ್ ಅಥವಾ ವರ್ಕರ್ಸ್ ಏನಿದ್ದಾರೆ ಅವರು ಸಬ್ಕಾನ್ಷಿಯಸ್ ಮೈಂಡಿಗೆ ಕಂಪೇರ್ ಮಾಡ್ಬೋದು. ಮತ್ತು ಈ ಕ್ಯಾಪ್ಟನ್ ಅಂತ ಏನಿದ್ದಾನೆ ಅದು ನಮ್ಮ ಕಾನ್ಷಿಯಸ್ಲಿ ನಾವು ಜೀವನದಲ್ಲಿ ಮಾಡ್ತಕ್ಕಂಥ ಡಿಸಿಷನ್ಗಳು, ಆ ಡೈರೆಕ್ಷನ್ ಅಂತಂದರೆ ನಮ್ಮ ಲೈಫ್ ಯಾವ ರೀತಿ ಆ ಯಾವ ಹಾದಿಯಲ್ಲಿ ಹೋಗುತ್ತೆ ಅನ್ನೋದು. ಇವರು ಏನು ನೀವು ಏನು ಹೇಳ್ತೀರೋ ಅದನ್ನು ಮಾಡ್ತಾರೆ, ಅವರಿಗೆ ಏನೂ ಗೊತ್ತಿರಲ್ಲ. ಇನ್ನೂ ಒಂದು ಸಿಂಪಲ್ ಎಕ್ಸಾಂಪಲ್ ಏನು ಅಂತಂದರೆ, ಟ್ಯಾಕ್ಸಿಯಲ್ಲಿ ಹೋಗ್ತಾ ಇರ್ತೀರಿ, ಯಾವುದೋ ಒಂದು ಹೊಸ ಸಿಟಿ ಅಂತ, ಹೊಸ ಸಿಟಿಗೆ ಹೋಗಿರ್ತೀರಿ, ಯಾವುದೋ ಒಂದು ಟ್ಯಾಕ್ಸಿಯಲ್ಲಿ ಹೋಗ್ತಾ ಇರ್ತೀರಿ. ಆವಾಗ ಟ್ಯಾಕ್ಸಿ ಡ್ರೈವರು ನೀನು ಎಲ್ಲಿ ಹೇಳ್ತೀಯೋ ಅಲ್ಲಿ ಕರ್ಕೊಂಡು ಹೋಗ್ಬೇಕು ಅವನು, ಆಯಿತಾ? ಇವಾಗೆಲ್ಲ ಮ್ಯಾಪ್ ಎಲ್ಲ ಇದೆ, ಅದು ಬೇರೆ, ಬಟ್ ಇನ್ ಜನರಲ್ ತಿಳ್ಕೊಳ್ಳೋಣ, ಲೈಕ್ ಜನರಿಕ್ ಎಕ್ಸಾಂಪಲ್, ನೀ ಎಲ್ಲಿ ಹೇಳ್ತೀಯೋ ಅಲ್ಲಿ ಅವನು ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ನೀನು ಒಂದು ಹಂಡ್ರೆಡ್ ಮೀಟ್ರ್ ಮುಂದೆ ಹೋಗ್ಬಿಟ್ಟು ಇಲ್ಲ ಇಲ್ಲ ನಂಗೆ ಸ್ವಲ್ಪ ಈ ಕಡೆ ಈ ಕಡೆ ಹೋಗು ಅಂತ ಅನ್ನೋದು, ಅವ್ನು ಹಂಗೆ ಹೋಗ್ತಾನೆ. ಮತ್ತೆ ಇನ್ನೊಂದು ಸ್ವಲ್ಪ ಹಂಡ್ರೆಡ್ ಮೀಟ್ರ್ ಮುಂದೆ ಹೋಗ್ಬಿಟ್ಟು ಇಲ್ಲ ಇಲ್ಲ ಈ ಕಡೆ ಹೋಗು ಈ ಕಡೆ ಹೋಗು ಅಂತ. ಸೊ ಹೀಗೆ ನೀನು ಅವನ್ನ ಮಾಡ್ತಾ ಮಾಡ್ತಾ ಹೋದರೆ ಅವನಿಗೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಎಲ್ಲಿ ಹೋಗ್ಬೇಕಂತ ಟ್ಯಾಕ್ಸಿ ಡ್ರೈವರಿಗೆ ಗೊತ್ತಾಗಲ್ಲ. ಎಕ್ಸಾಕ್ಟ್ಲಿ ಈ ಎರಡು ಎಕ್ಸಾಂಪಲ್ ಏನು ಕೊಟ್ಟೆ ನಾನು, ಆ ಹಡಗು ಮತ್ತು ಟ್ಯಾಕ್ಸಿದು, ಕಾನ್ಷಿಯಸ್ ಮೈಂಡ್ ಯಾವತ್ತಿಗೂ ಯಾವಾಗ ಆ ಸಬ್ಕಾನ್ಷಿಯಸ್ಸಿಂದ ಅದಕ್ಕೆ ಏನು ಆರ್ಡರ್ಸ್ ಬರುತ್ತೋ ಅದ್ರ ಥರನೇ ಅದು ಮಾಡ್ತಾ ಹೋಗೋದು. ಇದು ಹೆಂಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಲೈಫಲ್ಲಿ ಅಂದಾಗ, ಇವತ್ತು ನೀವು ಯೋಚನೆ ಮಾಡಿ, ನೀವು ಯಾಕೆ ಹಿಂಗೆ ಬಿಹೇವ್ ಮಾಡ್ತಿದ್ದೀರಿ, ನೀವು ಯಾಕೆ ಜನರ ಜೊತೆ ಈ ಥರ ಇಂಟ್ರಾಕ್ಷನ್ ಮಾಡ್ತೀರಿ, ನೀವು ಮಾಡೋ ಕೆಲಸದಲ್ಲಿ ಯಾಕೆ ನೀವು ನೀವು ಆ ಥರ ಕೆಲಸ ಮಾಡ್ತೀರಿ, ನಿಮ್ಮನ್ನು ಯಾಕೆ ಜನ ಈ ಥರ ಅಂತಾರೆ, ಇದಕ್ಕೆಲ್ಲ ಏನು ಕಾರಣ, ಯಾರು ನಿಮ್ಮನ್ನು ಈ ಥರ ಮಾಡಿದ್ದು ಅಂತಂದಾಗ ಈ ಹಣೆ ಹಣೆ ಬರಹ ಕಾರಣ ಅದು ಬ ಅದಲ್ಲ ನಾನು ಹೇಳ್ತಾ ಇರೋದು. ನಿಮ್ಮ ಕಂಟ್ರೋಲ್ ಇರ್ತಕ್ಕಂಥದ್ದು ಏನು, ನಿಮ್ಮ ಕೈಯಲ್ಲಿ ನಿಮ್ಮ ನೀವು ಮನಸ್ಸನ್ನು ಟ್ರೈನ್ ಮಾಡಬಹುದು, ನೀವು ಸಬ್ಕಾನ್ಷಿಯಸನ್ನು ಟ್ರೈನ್ ಮಾಡ್ಬೋದು. ಅದು ಅದೇ ತರಹ ನಿಮಗೆ ಕಾನ್ಷಿಯಸ್ ಡಿಸಿಷನ್ಗಳು ತಗೊಳ್ತಾ ಬರೋ ಥರ ಆಗುತ್ತೆ. ಇದನ್ನು ಅರಿಯೋದು ಫಸ್ಟ್ ಸ್ಟೆಪ್ಪು. ಯೂನಿವರ್ಸಲ್ಲಿ ಚೇಂಜಸ್ಗಳು ಆಗುತ್ತೆ ಅನ್ನೋದು ಅರಿಬೇಕಂತಂದರೆ ಸಬ್ಕಾನ್ಷಿಯಸ್ಸಲ್ಲಿ ಆಗ್ತಕ್ಕಂಥ ಚೇಂಜ್ ಹೊರಗಡೆ ಕಾಣುತ್ತೆ ಅನ್ನೋದು ಅರಿಯೋದು ಒಂದನೇ ಸ್ಟೆಪ್ ಆಗುತ್ತೆ. ಎರಡನೇ ಸ್ಟೆಪ್ಪು, ಇದು ಇಷ್ಟಕ್ಕೆ ಬಿಡುತ್ತಾ ಅಂದರೆ ಫಸ್ಟ್ ಸ್ಟೆಪ್ಪಲ್ಲಿ ಅರ್ಥ ನಾನು ಓಕೆ ಸಬ್ಕಾನ್ಷಿಯಸ್ ಇವಾಗ ಮೆಜಾರಿಟಿ ನನ್ನ ಲೈಫ್ ಡಿಸಿಷನ್ಗಳನ್ನು ತಗೊಳ್ಳೋಕ್ಕೆ ಕಾರಣ ಅಂತ ಹೇಳಿ. ಇದು ಹೇಗೆ ನೆಕ್ಸ್ಟ್ ಲೆವೆಲಿಗೆ ಬರುತ್ತೆ ಅಂದರೆ ರಿಯಾಲಿಟಿ ಹೇಗೆ ಬರುತ್ತೆ, ಇವಾಗ ಮೈಂಡಲ್ಲಿದೆ ಅದು ಸಬ್ಕಾನ್ಷಿಯಸ್ ಥಾಟ್ ಅಂದರೆ ಮೈಂಡು, ರಿಯಾಲಿಟಿ ಹೇಗೆ ಬರುತ್ತೆ ಅಂದಾಗ ಇದು ಆ್ಯಕ್ಷನ್ಗಳಲ್ಲಿ ಬಾಡಿಗೆ ಗೊತ್ತಾಗುತ್ತೆ, ಫೀಲ್ ಆಗುತ್ತೆ. ಥಾಟಿಂದ ಮ್ಯಾಟರ್, ಯೋಚನೆ ಅನ್ನೋದು ಸಬ್ಕಾನ್ಷಿಯಸ್ ಪ್ರೋಗ್ರಾಮ್ ಅನ್ನೋದು ಒಂದು ಥಾಟ್, ಅದು ಅದು ಒಂದು ಸಾಫ್ಟ್ವೇರ್ ಫಾರ್ಮ್ ಅಂತ ನಾವು ಕನ್ಸಿಡರ್ ಮಾಡಿದರೂ ಕೆಲವೊಂದು ಹೈಪೋಥಿಸಲ್ಲಿ thought is a form of energy ಅಂತ ಕೂಡ ಕರೀತಾರೆ. ಆದರೆ ಈ ಒಂದು ಸಾಫ್ಟ್ವೇರ್ ಫಾರ್ಮಲ್ಲಿ ಈ ಥಾಟಲ್ಲಿ ಇರ್ತಕ್ಕಂಥ ಒಂದು ಆ ಒಂದು ಏನಿದೆ ಆ ಒಂದು ಎಂಟಿಟಿ ಅದು ಹೊರಗಡೆ ಬರಬೇಕಂದ್ರೆ ಆ್ಯಕ್ಷನ್ ಆಗಬೇಕು ಅಂತ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಮ್ಯಾಜಿಕ್ ಶೋಗೆ ಹೋಗಿರ್ತೀರಿ, ಅಲ್ಲೊಂದು ಹಿಪ್ನೋಟ್ ಹಿಪ್ನೋಟೈಸರ್ ಬರ್ತಾನೆ. ಆ ಹಿಪ್ನೋಟಿಸ್ಟ್ ಬಂದಾಗ ನಿಮ್ಮ ಮೂಗಿನ ಹತ್ತಿರ ವಾಟರ್ ವಾಟರ್ ಗ್ಲಾಸ್ ಇಟ್ಬಿಟ್ಟು ಇದರಲ್ಲಿ ಒಂದು ಮೆಣಸಿದೆ ಅಥವಾ ಇದರಲ್ಲಿ ಒಂದೊಂದು ಏನೋ ಒಂದು ಪೆಪ್ಪರ್ ಇದೆ ಹಿಂಗೆ ಏನೋ ಅಂದರೆ ಅವಾಗ ನಮಗೆ ನೆಗಡಿ ಥರ ಫೀಲ್ ಆಗುತ್ತೆ, ಅಲ್ಲಿ ಏನೂ ಇರಲ್ಲ. ಅಥವಾ ಬಾಯಲ್ಲಿ ನಿಮಗೆ ನೀರಿನ ಡ್ರಾಪ್ಸ್ ಹಾಕ್ಬಿಟ್ಟು ಇದು ಒಂದು ನಿಂಬೆಹಣ್ಣು ನಿಂಬೆ ರಸ ಇದು ಅಂತ ಹೇಳಿ ಅಂದರೆ ನಮಗೆ ಹುಳಿ ಹುಳಿ ಫೀಲ್ ಆಗುತ್ತೆ. ಅಥವಾ ನಾನೇ ಇವಾಗ ಎಕ್ಸಾಂಪಲ್ಲು ಉಪ್ಪಿನಕಾಯಿ ಅಥವಾ ಖಾರ ಹಿಂಗೇನಾದ್ರು ಸ್ವೀಟ್ ಇದನ್ನು ನೆನೆಸಿದ್ರೆ ಬಾಯಲ್ಲಿ ಆ ಲಾಲಾ ಗ್ರಂಥಿಗಳಂತ ಏನಂತ ಕರೀತಾರೆ, ಅವು ಸೆಕ್ರೆಟ್ ಮಾಡುತ್ತೆ ಸಲೈವನ. ಸೊ ಯಾಕೆ ಈ ಥರ ಅಂದಾಗ ಮೈಂಡಿಗೂ ಬಾಡಿಗೂ ಇರ್ತಕ್ಕಂಥ ಈ ಇಂಟ್ರಿಕೇಟ್ ಮತ್ತು ಬಹಳ ಸಟಲ್ ಕ್ಲೋಸ್ ಆಗಿರ್ತಕ್ಕಂಥ ಮೈಂಡ್ ಬಾಡಿ ಕೊಹಿರೆನ್ಸ್ ಅಂತ ನಾವು ಮತ್ತೆ ಕರಿಬಹುದು. ಇದು ನಮಗೆ ನೆನಪಾಗ್ತಾ ಬರುತ್ತೆ. ಅಥವಾ ನೀವು ದೆವ್ವದ ಮೂವಿನ ನೋಡ್ತಾ ಹೋಗಿರ್ತೀರಿ, ಅಲ್ಲಿ ದೆವ್ವ ಮೂವಿ ಅಂತ ಗೊತ್ತಿರುತ್ತೆ ಮೈಂಡಿಗೆ, ಬಟ್ ಸಬ್ಕಾನ್ಷಿಯಸ್ಸಿಗೆ ಏನೂ ಗೊತ್ತಿರಲ್ಲ. ಸಬ್ಕಾನ್ಷಿಯಸ್ ಏನು ತಗೊಳುತ್ತೆ, ನಿಜವಾಗ್ಲೂ ಆ ಫೀಲಿಂಗ್ ನನಗೆ ಎಕ್ಸ್ಪೀರಿಯನ್ಸ್ ಆಗ್ತಿದ್ರೆ ಹೇಗೆ ಅನ್ನೋದು ಆ ಥರ ಮಾಡಿ ನಿಮಗೆ ಶಿವರಿಂಗ್ ಬರೋದು, ಹೆದರಿಕೆ ಆಗೋದು, ಹಾರ್ಟ್ ಬೀಟ್ ಜಾಸ್ತಿ ಆಗೋದು, ಈ ಥರ ಎಲ್ಲ ಈ ಥರ ಎಲ್ಲ ಮಾಡ್ತಾ ಹೋಗ್ತೀವಿ. ನಮಗೆ ನನಗೆ ನೆನಪಿದೆ, ನಾನು ಸ್ಕೂಲಲ್ಲಿದ್ದಾಗ ನಮಗೆ ಪಿ ಟಿ ಸರ್ ಇರ್ತಾಯಿದ್ರಲ್ಲ, ಯಾರು ಉಗುರು ಉಗುರು ತೆಕ್ಕೊಂಬಂದಿಲ್ಲ ಅವರಿಗೆ ಹೊಡಿತಾಯಿದ್ರು. ಲೈನಕ್ಕೆ ನಿಲ್ಲಿಸಿ ನೋಡ್ ನೋಡ್ತಾಯಿದ್ರು, ನಿಂತು ಉಗುರು ತೋರಿಸು ಉಗುರು ತೋರಿಸು ಕೈ ತೋರಿಸು ಅಂತ. ಅವತ್ತಿನ ದಿನ ನಾವು ಕೆಲವೊಂದು ಸಲ ಮರ್ತು ಬಿಡ್ತಿದ್ವಿ, ಲೈಕ್ ಏನು ಅಂತ ಗೊತ್ತಿರಲ್ಲ, ಮತ್ತು ಲೇಜಿ ಇರ್ತಾಯಿದ್ವಿ, ಬಹಳ ಇರ್ರೆಸ್ಪಾನ್ಸಿಬಲ್ ಫೆಲೋಸ್ ಇರ್ತಾಯಿದ್ವಿ, ಕೆಲಸ ಮಾಡ್ತಿರಲಿಲ್ಲ. ಆವಾಗ ಒಬ್ಬೊಬ್ಬರಿಗೆ ಅವ್ರು ಹೊಡೆಯೋ ರೀತಿಯನ್ನು ನೋಡಿಬಿಟ್ಟು ಆ ನೆಕ್ಸ್ಟ್ ಫೈ ಫೈ ಇನ್ನು ಇನ್ನೊಂದು ಐದು ಜನ ಆದಮೇಲೆ ನನಗೆ ಬಂದು ಹೊಡಿತಾರೆ ಅಂತ ಆವಾಗ ಆ ಒಂದು ಹೆದರಿಕೆ ಸ್ಟಾರ್ಟ್ ಆಗೋದು. ಅಂದರೆ ಆ ಈವೆಂಟೇ ಆಗಿಲ್ಲ. ನಾನು ಇಲ್ಲಿ ಬೇಸಿಕಲಿ ಯಾಕೆ ಹೇಳ್ತಿದ್ದೀನಿ ಅಂದರೆ, ಈ ಮೈಂಡಿಂದ ಏನು ಒಂದು ಪವರ್ ಅಂದರೆ ಈವೆಂಟೇ ಆಗದೆ ಅದನ್ನು ಫೀಲ್ ಮಾಡಿಬಿಡೋದು. ಇದು ಬೋತ್ ಪಾಸಿಟಿವ್ ಆಗಿ ಕೂಡ ಹೆಲ್ಪ್ ಆಗುತ್ತೆ, ನೆಗೆಟಿವ್ ಆಗಿ ಕೂಡ ಹೆಲ್ಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಭಯವನ್ನು ಮುಂದೆ ಆಗೇ ಆಗದೇ ಇರ್ತಕ್ಕಂಥ ಒಂದು ಭಯವನ್ನು ನೆನೆಸ್ಕೊಂಡ್ಬಿಟ್ಟು ಕೊರಗ್ಬೋದು ಇವಾಗಲೇ, ಅಥವಾ ಮುಂದೆ ಆಗ್ತಕ್ಕಂಥ ಸಂತೋಷದ ಸ್ಥಿತಿಗಳನ್ನು ನೆನೆಸ್ಕೊಂಡ್ಬಿಟ್ಟು ಬಹಳ ಹ್ಯಾಪಿ ಆಗ್ಬೋದು. ಇದು ಎರಡನೇ ಸ್ಟೆಪ್ಪನ್ನು ಅರಿ ಅರಿಯೋದು, ಹೇಗೆ ಚೇಂಜ್ ಆಗುತ್ತೆ ಅಂತ. ಬರೀ ನಮಗೆ ಮನಸ್ಸಲ್ಲಿ ಏನೋ ಒಂದು ವಿಜುವಲ್ ಮಾಡ್ತಿದ್ದೀನಿ, ಮನಸ್ಸಲ್ಲಿ ಏನೋ ಒಂದು ಪ್ರಪಂಚ ಕಟ್ತಿದ್ದೀನಿ ಅಷ್ಟೇ ಅಲ್ಲ, ಮನಸ್ಸಲ್ಲಿದ್ದದ್ದು ಹೇಗೆ ಬಾಡಿ ಬಾಡಿ ಆ್ಯಕ್ಷನ್ ಆಗುತ್ತೆ. ಇನ್ನೂ ಒಂದು ಸಿಂಪಲ್ ಎಕ್ಸಾಂಪಲ್ಲು, ಈ ಸಬ್ಕಾನ್ಷಿಯಸ್ ಟ್ರೈನ್ ಮಾಡಿದಾಗ, ವಿಜುವಲ್ ಮಾಡಿದಾಗ ಏನಾಗುತ್ತೆ ಬಾಡಿ ಅನ್ನೋಕ್ಕೆ. ಎಷ್ಟೋ ಜನರಿಗೆ, ಎಲ್ಲರಿಗೂ ಅಂತ ಹೇಳ್ತಿಲ್ಲ, ಎಷ್ಟೋ ಜನರಿಗೆ ಸ್ಟೇಜ್ ಫಿಯರ್ ಅಂತ ಇರ್ಬೋದು, ಅಥವಾ ಅವ್ರು ಇಂಟ್ರವರ್ಟ್ಸ್ ಇರ್ಬೋದು, ಮನಸ್ಸಲ್ಲಿ ತುಂಬ ಯೋಚನೆಗಳಿರ್ಬೋದು. ಅದನ್ನು ಲೈಕ್ ಒಂದು ತೌಸಂಡ್ ಟೂ ತೌಸಂಡ್ ಪೀಪಲ್ಗಳ ಎದುರಿಗೆ ಬಂದು ಪ್ರೆಸೆಂಟ್ ಮಾಡಪ್ಪ ಅಂತಂದರೆ ಗಡ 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 ನಡುಗುತ್ತೆ, ಹೇಳಿ ಓದಿದ್ದೆಲ್ಲ ಮರ್ತೋಗುತ್ತೆ. ಎಕ್ಸಾಮಲ್ಲಿ ಫುಲ್ಲು ಓದಿರ್ತೀನಿ, ಎಕ್ಸಾಮ್ ಹೋದ ತಕ್ಷಣ ಬ್ಲ್ಯಾಂಕ್ ಆಗ್ಬಿಡುತ್ತೆ, ಎಕ್ಸಾಮ್ ಮುಗಿದು ಹೊರ ತಕ್ಷಣ ಹೊರ ಬಂದ ತಕ್ಷಣ ಎಲ್ಲ ಆನ್ಸರ್ಗಳು ನೆನಪಾಗುತ್ತೆ ಅಂತ ಅನ್ನ ಈ ಥರ ಸಿಚುವೇಶನ್ಸ್ಗಳು ಆಗ್ತಿರ್ತವೆ. ಯಾಕೆ ನಾವು ಫೋರ್ಸ್ ಮಾಡ್ತೀವಿ? ಇದೆಲ್ಲ ನ್ಯಾಚುರಲಾಗಿ ಆಗ್ತಕ್ಕಂಥದ್ದು. ಅದೇ ನೀನು ಮನಸ್ಸನ್ನು ಬಹಳ ಟ್ರೈನ್ ಮಾಡ್ತಾ ಮಾಡ್ತಾ ಅಫರ್ಮೇಷನ್ಸ್ಗಳಿಂದ ನನಗಾಗುತ್ತೆ ನನಗಾಗುತ್ತೆ ನನಗೆ ಇದು ಇದೇನೂ ಅಲ್ಲ, ಲೈಕ್ ಯಾವಾಗ ಹೆದರಿಕೆ ಆಗುತ್ತೆ ನೋಡು, ಅಜ್ಞಾನ ಇದ್ದಾಗಷ್ಟೇ. ನಿನ್ನೊಳಗಡೆ ನಿಜವಾಗ್ಲೂ ಜ್ಞಾನ ಇದ್ದಾಗ, ನಿನ್ನೊಳಗಡೆ ಒಂದು ಕಲೆ ಇದ್ದಾಗ, ಒಂದು ಆರ್ಟ್ ಇದ್ದಾಗ, ನೀನು ನಿನ್ನದೇ ಆದ ವೇಲಿ ಒಂದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀಯ ವಿತೌಟ್ ಜಡ್ಜ್ಮೆಂಟು. ಯಾರು ಏನು ಅನ್ಕೊಂಡ್ಬಿಡ್ತಾರೋ, ಯಾರು ನಕ್ಕು ಬಿಡ್ತಾರೋ ಸ್ಟೇಜ್ ಮೇಲೆ ಹೋದರೆ, ಯಾರು ಅವ್ರು ಅವ್ರು ನೋಡಿ ನನಗೆ ಹೆದರಿಕೆ ಆಗುತ್ತೆ, ನಾ ಹೇಳಿದ್ದನ್ನೆಲ್ಲಿ ಜನ ತಪ್ಪಾಗಿ ತಿಳ್ಕೊತಾರೋ. ಸೊ ಈ ಥರ ಎಲ್ಲ ಅಜ್ಞಾನ ಇದು. ಅಜ್ಞಾನದ ಅವು ಜಾಸ್ತಿ ಆದಂಗೆಲ್ಲ ಆದಂಗೆಲ್ಲ ಇಗ್ನೋರೆನ್ಸ್ ಮಾಡ್ತಾ ಹೋಗ್ತೀವಿ. ಇಗ್ನೋರೆನ್ಸ್ ಮತ್ತು ಅಜ್ಞಾನಕ್ಕೆ, ಮತ್ತೆ ಆ ಇಗ್ನೋರೆನ್ಸಿಂದ ಅಜ್ಞಾನ ಬರ್ತಾ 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 ಕಾರಣ ಆಗುತ್ತೆ. ಆ ಅಜ್ಞಾನವೇ ಭಯ ಭಯಕ್ಕೆ ಟರ್ನ್ ಆಗುತ್ತೆ. ಅಂದರೆ ನೋಡು, ಎಲ್ಲ ಮನಸ್ಸಲ್ಲಿ ಆಗ್ತಕ್ಕಂಥ, ಸಬ್ಕಾನ್ಷಿಯಸಲ್ಲಿ ಆಗ್ತಕ್ಕಂಥ ಭಾಳ ಹಳೆಯ ಕಾಲದ ನಿಷೇಧಾತ್ಮಕ ಭಾವನೆಗಳು, ಬಾಲ್ಯದಿಂದ ಬೆಳೆಸಿಕೊಂಡು ಬಂದ ಹವ್ಯಾಸಗಳೇನಿದೆ ಅದೆಲ್ಲ ನಿನ್ ನಿನಗೆ ಇವತ್ತು ಆ್ಯಕ್ಷನ್ನಾಗಿ ಕಂಟ್ರೋಲ್ ಮಾಡ್ತಿದೆ ನಿನ್ನ. ಯಾರು ಯಾರು ನಿನ್ನೆ ಹೆದರ್ಕೋ ಅಂತಂದಿದ್ದು? ಯಾರನ್ನ ನೀನು ಕಾನ್ಷಿಯಸ್ಸಾಗಿ ಹೆದರ್ಕೊಂಡ್ಯಾ? ಇಲ್ಲ. ನಿನ್ನ ಒಳಗಡೆ ಆ ಭಯ ಯಾವತ್ತು ಯಾವತ್ತಿಂದನೂ ಕೂತ್ಬಿಟ್ಟಿದೆ. ನನ್ನ ನನ್ನ ಕೈಯಲ್ಲಿ ಆಗಲ್ಲ, ನನಗೆ ಏನೋ ಲೋ ಸೆಲ್ಫ್ ಎಸ್ಟೀಮ್ ಇದೆ ಅಂತ ಹೇಳಿ. ಇದೆಲ್ಲ ಯಾರು ಹೇಳಿದ್ರು ನಿನಗೆ? ನಿನ್ನ ಬಾಡಿ ಹೇಗೆ ಗೊತ್ತಾಯಿತು? ಅಥವಾ ನಿನ್ನ ಬಾಡಿಗೆ ಗಡಗಡ ನಡಗಬೇಕು ಅಂತ ಹೆಂಗೆ ಗೊತ್ತಾಯಿತು? ನಿನ್ನ ಹಾರ್ಟ್ ಬೀಟಿಗೆ ರೈಸ್ ಆಗ್ಬೇಕಂತ ಹೇಗೆ ಗೊತ್ತಾಯಿತು? ನಿನ್ನ ಪ್ರತಿಯೊಂದು ಆರ್ಗನ್ಸ್ ಇದಾವಲ್ಲ ಅವೆಲ್ಲ ಆ ಥರ ವರ್ಕ್ ಆಗ್ಬೇಕಂತ ಹೇಗೆ ಗೊತ್ತಾಗ್ತಿದೆ ಆ ಈ ಒಂದು ಭಯದ ಸಿಚುವೇಶನ್ಸಲ್ಲಿ? ಹೇಗೆ ಅಂತಂದರೆ, ನಾವು ಪದೇ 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 ಸಬ್ಕಾನ್ಷಿಯಸ್ಲಿ ಮಾಡಿದಂತಹ ವಿಜುವಲೈಸೇಷನ್ಗಳಿಂದ, ಡೈರೆಕ್ಟ್ಲಿ ಆಗಿರ್ಬೋದು, ಇಂಡೈರೆಕ್ಟ್ಲಿ ಆಗಿರ್ಬೋದು, ಆ್ಯಕ್ಟಿವ್ಲಿ ಅಥವಾ ಪ್ಯಾಸಿವ್ಲಿ ಅಂತ ಹೇಳ್ತಾ ಇದ್ದೀನಿ.
ಈ ಥರ ಫಸ್ಟ್ನೇ ಸ್ಟೆಪ್ಪಲ್ಲಿ ಸಬ್ಕಾನ್ಷಿಯಸ್ನ ಮಹತ್ವ ತಿಳ್ಕೊಂಡ್ವಿ. ಎರಡನೇ ಸ್ಟೆಪ್ಪಲ್ಲಿ ಇದು ಹೆಂಗೆ ಮೈಂಡಿಂದ ಬಂದಂಥ ಥಾಟ್ಸು ಬಾಡಿ ಲೆವೆಲಿಗೆ ಬರುತ್ತೆ ಅಂತ ಹೇಳಿ ತಿಳ್ಕೊಂಡ್ವಿ. ಮತ್ತು ಮೂರನೇ ಸ್ಟೆಪ್ಪಲ್ಲಿ ಓಕೆ ಇದೆಲ್ಲ ಹೇಳಿದೆ, ಬಟ್ ಸ್ಟಿಲ್ ಇದು ಏನೋ ಒಳಗಡೆ ಆಗ್ತಕ್ಕಂಥದ್ದು ಅಂತ ಅನಿಸುತ್ತೆ. ಆ್ಯಕ್ಚುಲಿ ಏನಾ ಏನಾದರೂ ಆಗುತ್ತಾ, ಲಾಜಿಕಲಿ ಏನಾದರೂ ಆಗುತ್ತಾ ಅಂದಾಗ ಎಸ್, ಲಾಜಿಕಲಿ ಬ್ರೈನಲ್ಲಿ ಕೆಲವೊಂದು ಆ್ಯಕ್ಟಿವಿಟೀಸ್ ಆಗುತ್ತೆ. ಯಾವಾಗಾದ್ರೂ ನಾವು Visualisation ಮಾಡ್ತಾ ಹೋದಾಗ ಚೇಂಜಸ್ಗಳು ಹೇಗೆ ಕಾಣ್ತವೆ ಅಂಥೇಳಿ ಕಣ್ಣಾರೆ ನಾವು ನೋಡದೇ ಇದ್ದರೂ ಕೂಡ ನ್ಯೂರೋ ಸೈನ್ಸು ಕೆಲವೊಂದು ಏರಿಯಾದ ಮೇಲೆ ಲೈಟನ್ನು ಚೆಲ್ಲುತ್ತೆ. ಅದೇನಂತ ನೋಡ್ತಾ ಬರೋಣ. ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಅನ್ನುವ ಬ್ರೈನ್ನ ಒಂದು ಪಾರ್ಟು, ಇನ್ ಪರ್ಟಿಕ್ಯುಲರ್ ಹೇಳಬೇಕಂದ್ರೆ ಡೋರ್ಸೋಲ್ಯಾಟ್ರಲ್ ಪ್ರೀ ಫ್ರಂಟಕ್ಸ್ ಕಾರ್ಟೆಕ್ಸ್ ಅಂತ, ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಅಂತ. ಇಲ್ಲಿ ಆ್ಯಕ್ಟಿವಿಟೀಸ್ ಜಾಸ್ತಿ ಆಗುತ್ತೆ ಯಾವಾಗ ನಾವು ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತೀವಿ, ಯಾವಾಗ ನಾವು ಲಾಜಿಕಲಿ ಇಷ್ಟು ಈ ಪ್ಲ್ಯಾನಿಂಗ್ ಅಂತ ಏನು ಕರಿತೀವಲ್ಲ, ಈ ಎಕ್ಸಿಕ್ಯೂಷನ್ ಮಾಡೋದು, ಪ್ಲ್ಯಾನಿಂಗ್ ಮಾಡೋದು, ಅಂದರೆ ಲಾಜಿಕಲ್ಲಾಗಿ ಥಿಂಕ್ ಮಾಡೋದು, ಸ್ಟೆಪ್ ಬೈ ಸ್ಟೆಪ್ ಈ ಈ ಅಲ್ಗರಿದಮ್ ಹಾಕಿದರೆ ನನ್ನ ಲೈಫ್ ಹಿಂಗಾಗುತ್ತೆ, ನಾನು ಹಿಂಗೆ ಮಾಡಿದರೆ ಹಿಂಗಾಗುತ್ತೆ. ಸೊ ಈ ಥರ ಮಾಡ್ತಾ ಮಾಡ್ತಾ ಹೋದಾಗ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಅನ್ನುವ ಪಾರ್ಟ್ ಆ್ಯಕ್ಟಿವೇಟ್ ಆಗ್ತಾ ಆಗ್ತಾ ಬರುತ್ತೆ. ಅಂದರೆ ಇದು ಜಸ್ಟ್ ಒಂದು ಚಿಂತನೆಗಳಲ್ಲ, ನಿಜವಾಗ್ಲೂ ಹಾರ್ಡ್ವೇರ್ ಅಂದರೆ ಬ್ರೈನಲ್ಲಿ ನಡೀತಕ್ಕಂಥ ಇದೊಂದು ಆ್ಯಕ್ಟಿವಿಟಿ ಅಲ್ಲ. ಬ್ರೈನ್ ಅಂದರೆ ಹಾರ್ಡ್ವೇರ್ ಅಲ್ಲ, ಅದೇನು ನಾವು ನೋಡ್ಬೋದು, ಲೈಕ್ ಸ್ಕ್ಯಾನ್ ಮಾಡಿದಾಗ ನಾವು ನೋಡ್ಬೋದು ಅಥವಾ ಇ ಜಿ ಮಾಡಿದಾಗ ನೋಡ್ಬೋದು ಆ್ಯಕ್ಟಿವಿಟೀಸ್ನ. ಸೊ ಆ ಥರ. ಇದಾದಮೇಲೆ ಹಿಪ್ಪೋ ಕ್ಯಾಂಪಸ್ ಅಂತ ಹೇಳಿ, ಈ ಹಿಪ್ಪೋ ಕ್ಯಾಂಪಸ್ ಏನು ಮಾಡುತ್ತೆ, ಈಗ ಬ್ರೈನಲ್ಲಿ ನಾವು ಯಾವುದೋ ಒಂದು ಫ್ಯೂಚರ್ನ ಇಮ್ಯಾಜಿನ್ ಮಾಡೋಣ ಅಂತ ಒಂದು ಒಂದು ಏನು ಇಮೇಜರಿ ಬರ್ಸ್ಕೊಳ್ಳೋಣ ಅಂತ. ಇನ್ನು ಐದು ವರ್ಷ ಆದಮೇಲೆ ನಾನು ಅಲ್ಲಿ ಆ ಒಂದು ಮನೆಯಲ್ಲಿ, ಆ ಒಂದು ಕಾರಲ್ಲಿ, ಆ ಒಂದು ಪಾರ್ಟ್ನರ್ ಜೊತೆ ಅಲ್ಲಿ ನಾನು ಹಾಗೆ ತಿರುಗ್ತಾ ಇರ್ತೀನಿ ಅಂತ ಹೇಳಿ ಯಾರೋ ಒಬ್ಬ ಇಮ್ಯಾಜಿನ್ ಮಾಡ್ತಾನೆ. ಇಮ್ಯಾಜಿನ್ ಮಾಡ್ಬೇಕಂದ್ರೆ ನಿನಗೆ ತಲೆ ಒಳಗೆ ಏನೋ ಇರಬೇಕಾ? ಕಾರು ಅಂತಂದರೆ ಕಾರ್ ನೀನು ನೋಡಿರ್ಬೇಕಾ ಲೈಫಲ್ಲಿ? ಈಗ ನೀನು ಯಾವುದೋ ಏಲಿಯನ್ ವರ್ಲ್ಡ್ ಅಂದರೆ ನೀನು ನೋಡೇ ಇಲ್ಲ, ನೀನು ಎಲ್ಲೂ ಮಂಗಳ ಗ್ರಹದಲ್ಲಿ ಅಥವಾ ಯಾವುದೋ ಪ್ಲೂಟೋ ಎಲ್ಲೋ ಹೋಗಿ ನೀನು ನೋಡಿಲ್ಲ. ಆವಾಗ ಇಮ್ಯಾಜಿನೇಷನ್ ತುಂಬ ಹಾರ್ಡ್ ಆಗುತ್ತೆ ನಿನಗೆ, ಮೈಂಡಿಗೆ ಗೊತ್ತಾಗಲ್ಲ. ಬಟ್ ಈ ಹಿಪ್ಪೋ ಕ್ಯಾಂಪಸ್ ಏನು ಮಾಡುತ್ತೆ, ಆಲ್ರೆಡಿ ನಿನಗೆ ಹಿಂದೆ ಇರತಕ್ಕಂಥ ಎಪಿಸೋಡಿಕ್ ಮೆಮೊರಿ ಅಂತ ಕರೀತಾರೆ ಇದಕ್ಕೆ. ಅಂದರೆ ಜೀವನದಲ್ಲಿ ನೀನು ಯಾರ್ದೋ ಲೈಫಲ್ಲಿ ನೋಡಿರ್ಬೋದು, ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು, ಅದನ್ನು ನೀನು ಮನಸ್ಸಲ್ಲಿ ಸೇವ್ ಮಾಡ್ಕೊಂಡಿರ್ಬೋದು, ಸಬ್ಕಾನ್ಷಿಯಸ್ ಸೇವ್ ಮಾಡ್ಕೊಂಡಿರುತ್ತೆ. ಇದು ಹಿಪ್ಪೋ ಕ್ಯಾಂಪಸ್ ಏನು ಮಾಡುತ್ತೆ, ಪ್ರತಿ ಸಲ ನಾವು ಈ ಥರ ಇಮ್ಯಾಜಿನ್ ಮಾಡಿ ಮಾಡ್ತಾ ಮಾಡ್ತಾ ಹೋದಾಗ, ವಿಜುವಲ್ ಮಾಡ್ತಾ ಹೋದಾಗ ಈ ಒಂದು ಹಿಪ್ಪೋ ಕ್ಯಾಂಪಸ್ ಅನ್ನೋ ಒಂದು ಜಾಗ ಆ ಎಪಿಸೋಡಿಕ್ ಮೆಮೊರಿನ ನಿನ್ನ ಕಣ್ಣು ಮುಂದೆ ತರುತ್ತೆ. ಅಲ್ಲಿಂದ ನಿನಗೆ ಆ ಮೆಮೊರೀಸೇ ನಿನ್ನ ಫ್ಯೂಚರ್ ಥರ, ಮೆಮೊರಿ ಮೆಮೊರಿ ಫ್ಯೂಚರ್ ಥರ ಬದಲಾವಣೆ ಆಗ್ತ ಆಗ್ತಿರ್ತಕ್ಕಂಥ ರೂಪ ಇದು. ಇದು ಬ್ರೈನ್ ಒಳಗೆ ಆಗ್ತಕ್ಕಂಥ ಆ್ಯಕ್ಚುಯಲ್ ಘಟನೆ ಇದು. ಇದು ಬರೀ ಏನು ಸಾಫ್ಟ್ವೇರ್ ಥರ ಒಳಗಡೆ ನಡೀತಕ್ಕಂಥದ್ದಲ್ಲ. ಈ ಥರ ಎಪಿಸೋಡಿಕ್ ಮೆಮೊರಿ ಅಂತ ಏನು ನಾನು ಹೇಳಿದೆ, ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳಿರ್ಬೋದು ಅಥವಾ ಹಿಂದೆ ನಿನಗೆ ಆಗಿರ್ತಕ್ಕಂಥ ಟ್ರಾಮಾಸ್ಗಳಿರ್ಬೋದು, ಇದೆಲ್ಲ ಸೇರಿಬಿಟ್ಟು ಇಮೇಜರಿ ಫಾರ್ಮ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇಷ್ಟೇ ಅಲ್ಲ, ವಿಜುವಲ್ ಕಾರ್ಟೆಕ್ಸ್ ಅಂತ ಹೇಳಿ ಇನ್ನೊಂದು ಪಾರ್ಟು ಆಕ್ಸಿಪಿಟಲ್ ಲೋಬ್ ಅಂತೇಳಿ ಬ್ರೈನ್ನ ಪಾರ್ಟಲ್ಲಿ ಇರುತ್ತೆ. ಆ ವಿಜುವಲ್ ಕಾರ್ಟೆಕ್ಸ್ ಕೂಡ ಆ್ಯಕ್ಟಿವಿಟಿ ಜಾಸ್ತಿ ಆಗುತ್ತೆ. ಇದ್ರ ಇದರ ಒಂದು ಮಹತ್ವ ಏನು, ಈ ವಿಜುವಲ್ ಕಾರ್ಟೆಕ್ಸ್ ಹೆಸರೇ ನೋಡು, ವಿಜುವಲ್ ಅಂದರೆ ದೃಷ್ಟಿ ಅಂತ. ಅಂದರೆ ಬ್ರೇನು ಎಲ್ಲ ಕೆಲಸ ಮಾಡೋಕ್ಕೆ ಒಂದೊಂದು ಪಾರ್ಟ್ ಅಂತೇಳಿ ಮಾಡ್ಕೊಂಡಿದೆ ಅದರ ಒಳಗಡೆ. ಅದರಲ್ಲಿ ಯಾವಾಗಾದರೂ ಮೆಂಟಲ್ ಇಮೇಜರಿ ಅಥವಾ ಇವತ್ತು ಇಲ್ಲದೆ ಇರತಕ್ಕಂಥ ವಿದ್ಯಮಾನವನ್ನು ನೀನು ಸೃಷ್ಟಿ ಮಾಡ್ತಾ ಇದೀಯ ಅಂತಂದರೆ, ಇನ್ನೂ ಒಂದು ಐದು ವರ್ಷದ ಮುಂದೆ ಆಗ್ತಾ ಇರ್ತಕ್ಕಂಥ ಸೃಷ್ಟಿ ಮಾಡ್ತೀಯ ಅಂತಂದರೆ ಬ್ರೈನಿಗೆ ಲಾಸ್ ಆಫ್ ಫಿಸಿಕ್ಸ್ನ ಮೀರಿ ಹೋಗಬೇಕು. ಏನಿದ್ರ ಅರ್ಥ ಅಂದರೆ ಎಂಟ್ರೋಪಿ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ. ಅಂದರೆ ಅಮೌಂಟ್ ಆಫ್ ಡಿಸಾರ್ಡರ್ ಎಷ್ಟಿದೆ ಬ್ರ ಲೈಕ್ ನಮ್ಮ ಬ್ರಹ್ಮಾಂಡದಲ್ಲಿ ಅಂತ. ಎಂಟ್ರೋಪಿ ಅಂದರೆ ಏನು ಅಂತಂದರೆ ಎಲ್ಲ ಥಿಂಗ್ಸ್ಗಳು ಎಂಟ್ರೋಪಿ ಜಾಸ್ತಿ ಆಗ್ತಾ ಆಗ್ತಾ ಹೋಗ್ತಾ ಇದೆ ಅಂತ ಹೇಳಿ ನಾವು ಕರಿತೀವಿ, ಆಯಿತಾ? ಡೆಲ್ಟಾ ಎಸ್ ಅಂತ ಕರಿತೀವಿ ನಾವು ಅದರಲ್ಲಿ ಫಿಸಿಕ್ಸಲ್ಲಿ, ಥರ್ಮೋಡೈನಮಿಕ್ಸ್ ಲಾಸಲ್ಲಿ ಬರುತ್ತದು. ಆ ಎಂಟ್ರೋಪಿ ಏನಂತಂದರೆ ಜಗತ್ತು ಫಾರ್ವರ್ಡ್ ಟೈಮಲ್ಲಿ ಹೋಗ್ತಾ ಹೋಗ್ತಾ ಬಂದಾಗ, ಸ್ವಲ್ಪ ಇದು ಭೌತಶಾಸ್ತ್ರದ ಕಾನ್ಸೆಪ್ಟ್ ಬರುತ್ತೆ. ಫಾರ್ವರ್ಡ್ ಟೈಮ್ ಅಂತ ಅಂದರೆ ಟೈಮನ್ನು ಲೀನಿಯರ್ ಆಗಿ ಕನ್ಸಿಡರ್ ಮಾಡಿದರೆ ನಾವು ಫಾರ್ವರ್ಡ್ ಟೈಮಲ್ಲಿ ಹೋಗ್ತಾ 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 ಥಿಂಗ್ಸ್ಗಳು ಎಲ್ಲ ಆರ್ಡರಿಂದ ಡಿಸಾರ್ಡರ್ ಕಡೆ ಹೋಗ್ತಾ ಹೋಗ್ತಾ ಬರ್ತವೆ. ಅದಕ್ಕೆ ನೋಡು, ನೀನು ಟೈಮಲ್ಲಿ ಟೈಮಲ್ಲಿ ಬೌಂಡ್ ಆಗಿರ್ತಕ್ಕಂಥ ನಮಗೆ ಒಂದು ಕಾಫಿ ಕಪ್ನ ಟೇಬಲ್ ಮೇಲೆ ಇಟ್ಬಿಟ್ರೆ ಅದರಿಂದ ಹಿಂಗೆ ತಳ್ತೀಯ, ಅದು ಮೇಲಿಂದ ಕೆಳಗೆ ಬೀಳುತ್ತೆ, ಪೀಸ್ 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 ಆಗುತ್ತೆ ಕಾಫಿ ಕಪ್ಪು. ಅದನ್ನು ನಾವು ನೋಡ್ತೀವಿ ಈ ಫಾರ್ವರ್ಡ್ ಟೈಮ್ ಟೈಮ್ ಡೈಮೆನ್ಷನಲ್ಲಿ. ಆದರೆ ಯಾವತ್ತಾದರೂ ನೀವು ಪೀಸ್ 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 ಆಗಿರ್ತಕ್ಕಂಥ ಕಾಫಿ ಕಪ್ ಅದಷ್ಟಿಗದೇ ಜಾಯಿನ್ ಆಗಿಬಿಟ್ಟು ಮತ್ತೆ ವಾಪಸ್ ಬಂದು ಲೈಕ್ ರಿವೈಂಡ್ ಅಂತಾರಲ್ಲ, ಆ ಥರ ನೋಡಿದ್ದೀರಾ? ಇಲ್ಲ. ಯಾಕೆ? ಎಂಟ್ರೋಪಿ ಮತ್ತೆ ಬ್ಯಾಕ್ವರ್ಡ್ಸ್ ಹೋಗಲ್ಲ, ಎಂಟ್ರೋಪಿ ಆರ್ಡರ್ ಕಡೆ ಹೋಗಲ್ಲ. ಅದು ನೆಕ್ಸ್ಟ್ ಎಕ್ಸ್ಪ್ಯಾಂಡಬಲ್ Universe ಆಗ್ತಾ ಇದೆ, ಅದು ಕರ್ವ್ ಎಲ್ಲಾದರೂ ಸ್ಟಾಪ್ ಆಗಿಬಿಟ್ಟು ಮತ್ತೆ ಕಾಂಟ್ರಾಕ್ಟ್ Universe ಆದರೆ ಆವಾಗ ನಾವು ಈ ಥರ ಎಲ್ಲ ನೋಡ್ತೀವಿ. ಆವಾಗ ಸಾವು ಫಸ್ಟ್ ಆಗುತ್ತೆ, ಆಮೇಲೆ ಸಾ ಸತ್ತ ಮೇಲೆ ನಾವು ಬದುಕ್ತೀವಿ, ಗೋರಿಯಿಂದ ಹೊರ ಬರ್ತೀವಿ, ಮಣ್ಣಿಂದ ಹೊರ ಬರ್ತೀವಿ, ಆಮೇಲೆ ಮುದುಕಾಗ್ತೀವಿ, ಆಮೇಲೆ ಮಿಡ್ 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 ಜನ ಆಗ್ತೀವಿ, ಆಮೇಲೆ ಸಣ್ಣವರು, ಆಮೇಲೆ ಬೇಬಿಯಾಗಿ ಮತ್ತೆ ಊಂಬಲ್ಲಿ ಹೋಗ್ತೀವಿ. ಇದು ಕೇಳೋಕ್ಕೆ ಒಂಥರ ಸೈಫೈ ಮೂವಿ ಥರ ಅನಿಸಿದ್ರು ಕೂಡ ಇದು ಎಂಟ್ರೋಪಿ ಅನ್ನೋ ಒಂದು ಮ್ಯಾಟರಲ್ಲಿ ಬರುತ್ತೆ. ಸೊ ನಾ ಯಾಕೆ ಹೇಳಿದೆ ಇದು ಎಂಟ್ರೋಪಿ ಅಂತಂದರೆ, ಇಲ್ಲದೆ ಇರ್ತಕ್ಕಂಥ ಘಟನೆಗಳನ್ನು ಸೃಷ್ಟಿ ಮಾಡ್ತಾ ಇದೀವಲ್ಲ, ಈಗ ಇನ್ನೊಂದು ಒಂದು ತಿಂಗಳು ಮುಂದೆ ಹಿಂಗೆ ಆಗ್ಬೇಕು ನಾನು, ಇನ್ನೊಂದು ಐದು ವರ್ಷ ಆದಮೇಲೆ ನನ್ನ ಒಂದು ಈ ಫೈನಾನ್ಷಿಯಲ್ ಸ್ಥಿತಿ ಈ ಥರ ಆಗಬೇಕು, ಆವಾಗ ಇದು ಯಾವುದು ಎಂಟ್ರೋಪಿ ಮ್ಯಾಟ್ರ್ ಆಗಲ್ಲ. ಈ ಒಂದು ಪ್ರಿಫ್ರಂಟಲ್ ಕಾರ್ಟೆಕ್ಸಲ್ಲಿ ಮತ್ತು ವಿಷುವಲ್ ಕಾರ್ಟೆಕ್ಸಲ್ಲಿ ಈ ಒಂದು ಆಲ್ರೆಡಿ ಇರ್ತಕ್ಕಂಥ ಎಪಿಸೋಡಿಕ್ ಮೆಮೊರೀಸ್ ಏನಿದೆ ಅದು ನಿನ್ನ ಹೊಸ ಒಂದು ಫ್ಯೂಚರ್ನ ಕ್ರಿಯೇಟ್ ಮಾಡೋಕ್ಕೆ ಹೆಲ್ಪ್ ಮಾಡ್ ಮಾಡುತ್ತೆ. ಮತ್ತು ಇಷ್ಟಕ್ಕೆ ಬಿಡುತ್ತಾ ಇದು? ಇಲ್ಲ. ಎಲ್ಲ ಒಂದು ಕಷ್ಟಪಟ್ಟರೆ ಸುಖ ಇದೆ. ಆ ಸುಖ ಯಾವ ಫಾರ್ಮಲ್ಲಿ ಸಿಗುತ್ತೆ ಅಂದಾಗ ಡೋಪಮಿನ್ ಆ್ಯಕ್ಟಿವೇಶನ್ ಆಗೋ ಒಂದು ಫಾರ್ಮಲ್ಲಿ ಸಿಗುತ್ತೆ. ಅಂದರೆ ಇದು ರಿವಾರ್ಡ್ ಹಾರ್ಮೋನ್ ಅಂತ ಕರಿತೀವಿ. ಈ ಡೋಪಮಿನ್ ರಿಲೀಸ್ ಆದಾಗೆಲ್ಲ ನಮಗೆ ಪ್ಲೆಷರ್ ಫೀಲ್ ಆಗುತ್ತೆ. ಎಷ್ಟೊಂದು ಎಷ್ಟು ಗ್ರಾಮ್ ಡೋಪಮಿನ್ ರಿಲೀಸ್ ಆಗುತ್ತೋ ಅಷ್ಟು ಪ್ಲೆಷರ್ ನಮಗೆ ಫೀಲ್ ಆಗ್ತಾ ಬರುತ್ತೆ. ಕೆಲವೊಬ್ಬರಿಗೆ ಫೇವ್ರೆಟ್ ಮೀಲನ್ನು ತಿನ್ನೋದ್ರಲ್ಲಿರ್ಬೋದು, ಕೆಲವೊಬ್ಬರಿಗೆ ತುಂಬ ಪ್ರೀತಿ ಪಾತ್ರ ಜೊತೆ ಟೈಮನ್ನು ಸ್ಪೆಂಡ್ ಮಾಡೋದ್ರಲ್ಲಿರ್ಬೋದು, ಕೆಲವೊಬ್ಬರಿಗೆ ಡ್ರಗ್ಸ್ ಮಾಡೋದ್ರಲ್ಲಿರ್ಬೋದು. ಸೊ ಏನೇ ಒಂದು ಫಾರ್ಮಲ್ಲಿ ಯಾವಾಗ ನಾವು ಕನ್ಸ್ಟ್ರಕ್ಟಿವ್ ಆಗಿ ಒಂದು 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 ಪಾಯಿಂಟೆಡ್ ಫೋಕಸಿಂದ ಲೈಕ್ ಫ್ಯೂಚರನ್ನು ನೋಡ್ತೀವಲ್ಲ, ಅವಾಗ ಆಗೋ ಒಂದು ರಿವಾರ್ಡ್ ಸಿಸ್ಟಮ್ಮು ನಿಜವಾಗ್ಲೂ ನಮ್ಮನ್ನು ಮೋಟಿವೇಶನ್ ಕಡೆ ತೊಗೊಂಡೋಗುತ್ತೆ. ಸೊ ಈ ಒಂದು ಮೂರು ಮೆಥಡ್ಸ್ಗಳು, ಫಸ್ಟು ಸಬ್ಕಾನ್ಷಿಯಸ್ ಯಾಕೆ ಕಂಟ್ರೋಲ್ ಮಾಡುತ್ತೆ, ಅದರ ಪಾತ್ರ ಏನು ಅಂತ ಅರಿಯೋದು, ಚೇಂಜಸ್ ಆಗುತ್ತೆ ಅನ್ನೋದಕ್ಕೆ. ಎರಡನೇ ಪಾತ್ರದಲ್ಲಿ ಈ ಸಬ್ಕಾನ್ಷಿಯಸ್ ಇದ್ದಿದ್ದನ್ನು ಇದ್ದಿದ್ದು ಬಾಡಿ ಲೆವೆಲ್ಗೆ ಟರ್ನ್ ಆಗುತ್ತೆ, ಬಾಡಿ ಇದ್ದಿದ್ದು ಆ್ಯಕ್ಷನ್ ಆಗುತ್ತೆ, ಆ್ಯಕ್ಷನ್ ಇದ್ದು ನಮ್ಮ ಕ್ಯಾರೆಕ್ಟ್ರಲ್ಲಿ ಡಿಸ್ಪ್ಲೇ ಆಗುತ್ತೆ ಅನ್ನೋದು ತಿಳ್ಕೊಬೇಕು. ಮೂರನೇ ಲೆವೆಲಲ್ಲಿ ನಿಜವಾಗ್ಲೂ ಇದು ನಿಜವಾಗ್ಲೂ ಮನಸ್ಸಲ್ಲಿ ಆಗ್ತಿರ್ತಕ್ಕಂಥ ಜಸ್ಟ್ ಥಾಟ್ಸ್ ಅಲ್ಲ, ಅದು ಬ್ರೈನಲ್ಲಿ ಪ್ರತಿಯೊಂದು ಪಾರ್ಟ್ ಪಾರ್ಟ್ ಕೂಡ ನನ್ನ ಒಂದು ಕನಸನ್ನು, ನನ್ನ ಒಂದು ಇಮ್ಯಾಜಿನೇಷನ್ನ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇರ್ತಕ್ಕಂಥ ಒಂದು ಫಿಸಿಕಲ್ ಘಟನೆ ಅದು. ಅದನ್ನು ನಾವು ನಿಜವಾಗ್ಲೂ ವಿಜ್ಞಾನದಿಂದ, ನ್ಯೂರೋ ಸೈನ್ಸಿಂದ ಅರ್ಥ ಮಾಡ್ಕೋಬೋದು ಅಂತ ಹೇಳಿ ಈ ಒಂದು ಮೂರು ಸ್ಟೆಪ್ಪಲ್ಲಿ ನಾವು ನೋಡ್ತಾ ನೋಡ್ತಾ ಹೋಗಬೇಕು. ಮತ್ತು ಕನ್ಕ್ಲೂಷನ್ ಮತ್ತು ಔಟ್ಲುಕ್ಕನ್ನು ಏನು ಹೇಳ್ತಿದ್ದೇನೆ ಅಂತಂದರೆ, ಈ ಬ್ರಹ್ಮಾಂಡದಲ್ಲಿ ಚೇಂಜ್ ಅನ್ನೋದು ಒಂದು ಫರೆವರ್ ಆಗಿ ಬರ್ತಿರ್ತಕ್ಕಂಥದ್ದು. ಲೈಕ್ ಈವನ್ ಕಾನ್ಸ್ಟೆಂಟ್ಸ್ ಅಂತ ಯಾವುದಿದೆ ಅದು ಕೂಡ ಚೇಂಜ್ ಚೇಂಜ್ ಆಗ್ತಾ ಆಗ್ತಾ ಆಗ್ತಾನೆ ಹೋಗ್ತಾ ಇದೆ. ಲೈಕ್ ಎಕ್ಸ್ಪ್ಯಾಂಡಬಲ್ Universe ಆಗ್ತಾ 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 ಇಂಥದ್ರಲ್ಲಿ ನಮ್ಮ ನಮ್ಮ ಚೇಂಜಸ್ಗಳು ಕಾಣಬೇಕು, ನಮ್ಮ ವಿಜುವಲೈಸೇಷನ್ಗಳು ನಿಜವಾಗ್ಲೂ ವರ್ಕ್ ಆಗ್ತಿದೆ ಅಂತ ನಮಗೆ ದೃಢವಾದ ನಂಬಿಕೆ ಬರಬೇಕು ಅಂತಂದರೆ, ಯಾವ ರೀತಿಯಲ್ಲಿ ಅಟಾಮಿಕ್ ಲೆವೆಲಿಂದ, ಅಂದರೆ ಅಣುವಿನ ಪರಮಾಣು ಲೆವೆಲಿಂದ ಚೇಂಜಸ್ಗಳು ಆಗುತ್ತೋ ಆ ಒಂದು ಸಬ್ ಅಟಾಮಿಕ್ ಪಾರ್ಟಿಕಲ್ಸಲ್ಲಿ ಆದಂಥ ತಲ್ಲಣಗಳು ಇವತ್ತು ಬಟರ್ಫ್ಲೈ ಎಫೆಕ್ಟ್ ಥರ ಇಡೀ ಒಂದು ಲಾರ್ಜ್ ಎಫೆಕ್ಟ್ ಆಗಿರ್ತಕ್ಕಂಥ ನಮ್ಮ ಲೈಫಲ್ಲಿ ಈ ಒಂದು ರೆಸ್ಪಾನ್ಸ್ ಕೊಡುತ್ತಲ್ಲ, ಆ ಒಂದು ಲೆವೆಲಿನ ಸೆನ್ಸಿಟಿವಿಟಿಯಲ್ಲಿ ನಾವು ಅರ್ಥ ಮಾಡ್ಕೋಬೇಕು ನಮ್ಮನ್ನು. ಅಂದರೆ ನಮ್ಮೊಳಗಿರೋ ಆ ನಾನು ಅಂದರೆ ಎಲ್ಲಿ ಹೆಂಗೆ ಆಪರೇಟ್ ಆಗುತ್ತೆ, ಅದು ಯಾವ ಲೆವೆಲಲ್ಲಿ ಆಪರೇಟ್ ಆಗುತ್ತೆ. ದೊಡ್ಡ ದೊಡ್ಡ ಚೇಂಜಸ್ಗಳನ್ನು ಒಂದೇ ಸಲ ಜಾಸ್ತಿ ಮೋಟಿವೇಶನಿಂದ ಮಾಡೋಕ್ಕಾಗಲ್ಲ. ದೊಡ್ಡ ದೊಡ್ಡ ಕೆಲಸಗಳನ್ನು step by step, slowly slowly, one by one one by one one by one ಮಾಡ್ತಾ ಮಾಡ್ತಾ ಇಂಪಾಸಿಬಲ್ ಥಿಂಗ್ಸ್ಗಳು ಪಾಸಿಬಲ್ ಆಗ್ತಾ ಬರುತ್ತೆ. ಮುಂದೆ ಯಾವತ್ತೂ ಇಲ್ಲದೇ ಇರತಕ್ಕಂಥ ಫ್ಯೂಚರ್ ನಿಮಗೆ ದೃಷ್ಟಿಪಟದಲ್ಲಿ ಕಾಣ್ತಾ ಬರುತ್ತೆ ಮತ್ತು ಕಾಣಲಾರದ ಬೆಳಕುಗಳು ಕಾಣ್ತಾ ಬರುತ್ತೆ. ಯಾವತ್ತಿಗೂ ಎಕ್ಸಿಸ್ಟ್ ಇಲ್ಲದೇ ಇರತಕ್ಕಂಥ ಕಲರ್ಗಳು ನಿಮಗೆ ಗೋಚರಿಸ್ತಾ ಬರುತ್ತೆ. ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.